ಔರಂಗಜೇಬ್ ಬಗ್ಗೆ ಹೇಳೋದಾದರೆ ಇತಿಹಾಸದ ಪುಸ್ತಕಗಳಲ್ಲಿ ಮೊಘಲರದ್ದು ಜಾಸ್ತಿ ಅನ್ನೋ ಅಷ್ಟೇ ಇದೆ. ಔರಂಗಜೇಬ್ ತುಂಬ ವರ್ಷ ಬದುಕಿದ್ದ, ಇಸ್ಲಾಮಿನ ನಿಷ್ಠ ವ್ಯಕ್ತಿ ಅವರು. ಸಾಹಿತ್ಯ ಆಗಬಹುದು ಮತ್ತೆ ಶಿಲ್ಪಕಲೆ ಆಗಬಹುದು, ಔರಂಗಜೇಬ್ ಕೂಡ ವಿರೋಧ ಮಾಡ್ತಾ ಇದ್ದ. ಅಕ್ಬರಾಗಲಿ, ಬಾಬರಾಗಲಿ, ಔರಂಗಜೇಬ್ ಆಗಲಿ ಎಲ್ಲರೂ ಕೂಡ ಈ ರೀತಿ ದೇವಾಲಯಗಳ ನಾಶವನ್ನು ಮಾಡಿದ್ದಾರೆ. ಔರಂಗಜೇಬ್ ಬಗ್ಗೆ ಹೇಳೋದಾದರೆ ನಮ್ಮ ಇತಿಹಾಸದ ಪುಸ್ತಕಗಳಲ್ಲಿ ಮೊಘಲರದ್ದು ಜಾಸ್ತಿ ಅನ್ನೋ ಅಷ್ಟೇ ಇದೆ. ಬಾಬರಂತೆ, ಹುಮಾಯೂನಂತೆ, ಅಕ್ಬರಂತೆ, ಶಹಜಹಾನಂತೆ, ಔರಂಗಜೇಬಂತೆ ಇವರೆಲ್ಲರ ವಿವರಗಳು ಕೂಡ ನಮಗೆ ಸಿಕ್ಕುತ್ತೆ. ಔರಂಗಜೇಬ್ ತುಂಬ ವರ್ಷ ಬದುಕಿದ್ದ ಅವನು. ಅವನ ವಿಶೇಷ ಅಂತ ಹೇಳಿದ್ರೆ ಅವನು ಇಸ್ಲಾಮಿನ ನಿಷ್ಠ ವ್ಯಕ್ತಿ. ಅವನು ಸಾಮಾನ್ಯವಾಗಿ ಅವನನ್ನು ಧರ್ಮನಿಷ್ಠೆ ಅಂತ ಹೇಳ್ತಾರೆ. ಧರ್ಮ ಬೇರೆ, ಮತ ಬೇರೆ. ಈ ಧರ್ಮದ ವ್ಯಾಖ್ಯೆ ಬೇರೆ, ಮತದ ವ್ಯಾಖ್ಯೆ ಬೇರೆ. ಇದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಇಸ್ಲಾಮಿನ ಪ್ರಕಾರನೇ ಔರಂಗಜೇಬ್ ಇದ್ದ, ಸಂಗೀತದ ವಿರೋಧಿಯಾಗಿದ್ದ ಅವನು. ಹಾಗೆಯೇ ಸಾಹಿತ್ಯ ಆಗಬಹುದು ಮತ್ತು ಶಿಲ್ಪಕಲೆ ಆಗಬಹುದು, ಎಲ್ಲದನ್ನು ಕೂಡ ಇಸ್ಲಾಂ ವಿರೋಧ ಮಾಡುತ್ತೆ, ಔರಂಗಜೇಬ್ ಕೂಡ ವಿರೋಧ ಮಾಡ್ತಾ ಇದ್ದ. ಅವನು ತನ್ನ ತಂದೆಯ ಕಾಲದಲ್ಲೇ ಗುಜರಾತ್ ಮತ್ತು ಬೇರೆ ಬೇರೆ ಪ್ರಾಂತ್ಯಗಳಲ್ಲಿ ಆಡಳಿತ ಮಾಡ್ತಾ ಇದ್ದ. ಅಲ್ಲಿ ಕೂಡ ಸಾವಿರಾರು ದೇವಾಲಯಗಳನ್ನು ಅವನು ನಾಶ ಮಾಡ್ದ, ಧ್ವಂಸ ಮಾಡ್ದ. ಕೊನೆಗೆ ಎಲ್ಲಿ ತಂದೆ ತನ್ನ ಅಣ್ಣ ದಾರಾಶಿಕೋಗೆ ಒಂದು ಅವಕಾಶ ಕೊಡ್ತಾನೋ ಅಂತ ಅಂದ್ಕೊಂಡು ಅವನೇನು ಮಾಡ್ತಾನೆ, ದಾರಾಶಿಕೋನೇ ಬಂಧನದಲ್ಲಿಡ್ತಾನೆ, ತಂದೆನೂ ಕೂಡ ಬಂಧನದಲ್ಲಿಡ್ತಾನೆ. ಇದು ಕೂಡ ನಾವು ಗಮನಿಸಬೇಕಾದ್ದು. ಅವನು ಹೇಗೆ ಅಂತ ಹೇಳಿದರೆ ಔರಂಗಜೇಬನ ಆಡಳಿತದ್ದು ಅನೇಕ ವಿವರಗಳನ್ನು ನಾವು ನೋಡ್ಬೋದು. ನಾವು ಎರಡು ಧ್ವಂಸಗಳ ವಿವರಗಳನ್ನು ಕೂಡ ಹೇಳ್ಬೋದು. ಯಾವ ರೀತಿ ಮಥುರಾ ಮತ್ತು ಕಾಶಿ ಎರಡು ಕೂಡ ಭಾರತೀಯರಿಗೆ ಅತ್ಯಂತ ಪವಿತ್ರವಾದ ದೇವಾಲಯಗಳು. ಮಥುರನಲ್ಲಿ ಕೃಷ್ಣನ ಜನ್ಮಸ್ಥಾನ ಮತ್ತು ವಾರಣಾಸಿ ಅಥವಾ ಕಾಶಿನಲ್ಲಿ ಅದು ಜ್ಯೋತಿರ್ಲಿಂಗ. ಇಡೀ ಭಾರತದ ಜನರಿಗೆ ಅದು ಪವಿತ್ರವಾದ ಶಿವನ ಆವಾಸ ಸ್ಥಾನ ಅದು. ಆ ಎರಡೂ ದೇವಾಲಯಗಳನ್ನು ಅವನು ಒಂದೊಂದು ವರ್ಷದ ನಂತರ ಆ ಎರಡೂ ದೇವಾಲಯಗಳನ್ನು ಸ್ವತಃ ಧ್ವಂಸ ಮಾಡಿಸ್ದ. ಈ ವಿವರಗಳನ್ನು ನಾವು ಸರಿಯಾಗಿ ತಿಳ್ಕೋಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಧ್ವಂಸದ ನಂತರ ಯಾರು ಧ್ವಂಸ ಮಾಡಿದ್ರೋ ಅವರಿಗೆ ಬಹುಮಾನಗಳನ್ನು ಕೊಟ್ಟರು, ಬಡ್ತಿ ಕೊಟ್ಟರು.
ಅವರೆಲ್ಲರೂ ಕೂಡ ಬರೆಸಿದ್ದಾರೆ. ಇವತ್ತು ಕೂಡ ಪರ್ಷಿಯನ್ ಲಿಪಿನಲ್ಲಿ ಔರಂಗಜೇಬ್ ಒಬ್ಬನೇ ಅಲ್ಲ, ಅನೇಕ ಆ ರೀತಿಯ ಈ ನವಾಬರು, ಸುಲ್ತಾನರು, ಬಾದಶಹಗಳು ಬರೆಸಿದ್ದಾರೆ. ನಾವು ಇಸ್ಲಾಂ ಪ್ರಕಾರ ಈ ಎಲ್ಲ ದೇವಾಲಯಗಳನ್ನು ಯಾರು ಈ ವಿಗ್ರಹಾರಾಧಕರಿದ್ದಾರೆ ಇವರ ಈ ಒಂದು ದೇವಾಲಯಗಳೇನಿದೆ ಎಲ್ಲದನ್ನು ಕೂಡ ನಾವು ಧ್ವಂಸ ಮಾಡಿದ್ದೀವಿ ಅಂತ ಅವರೇ ಬರೆಸಿದ್ದಾರೆ. ಇವತ್ತು ಕೂಡ ಅನೇಕ ಕಡೆ ಈ ಪರ್ಷಿಯನ್ ಲಿಪಿಯಲ್ಲಿರೋ ಫಲಕಗಳನ್ನು ನಾವು ನೋಡಬಹುದು. ಅದೇ ರೀತಿ ಆ ಸರ್ದಾರ್ ಏನಿದ್ದಾರೆ ಅವರೆಲ್ಲರಿಗೂ ಕೂಡ ಬಡ್ತಿ ಕೊಟ್ಟ ಔರಂಗಜೇಬ್, ಇದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಕಷ್ಟ ಇದು, ಬಹಳ ವಿಚಿತ್ರವಾದ್ದಿದು. ಮತ್ತು ಸಂಗೀತದ ಬಹಳ ದೊಡ್ಡ ವಿರೋಧಿಯಾಗಿದ್ದ ಅವನು. ಹಾಗಾಗಿ ಅವನು ರಾಜಧಾನಿನಲ್ಲಿ ಸಂಗೀತದ ವಾದ್ಯಗಳನ್ನೆಲ್ಲದನ್ನು ಕೂಡ ಮುರಿಸಿ ಅವನು ನೆಲದೊಳಗಡೆ ಹೂಳಿಸ್ದ ಹಾಗೆ ಅಂತ ಇದನ್ನು ಗಮನಿಸಬೇಕಾಗತ್ತೆ. ನಮ್ಮ ಇತಿಹಾಸದ ಅಂದರೆ ಪ್ರಚಲಿತ ಅನೃತದ ಇತಿಹಾಸ ಏನಿದೆ, ಇತಿಹಾಸದಲ್ಲಿ ನಾವು ಹಲವಾರು ತಪ್ಪು ವಿವರಗಳನ್ನು ನಾವು ನೋಡ್ತೀವಿ. ಮೊಘಲರು ಸಂಗೀತಕ್ಕೆ ಒಂದು ಪ್ರಾಧಾನ್ಯ ಕೊಟ್ಟಿದ್ದರು, ಕಲೆಗೆ ಕೊಟ್ಟಿದ್ದರು, ಸಾಹಿತ್ಯ ಕೊಟ್ಟಿದ್ದರು ಅಂತ. ಅದೆಲ್ಲದೂ ಕೂಡ ಅನೃತ, ಸುಳ್ಳದು. ಆ ಥರದ್ದು ಯಾವುದೂ ಕೂಡ ಇರಲಿಲ್ಲ. ಎಲ್ಲರೂ ಕೂಡ ಅಕ್ಬರ್ ಆಗಲಿ, ಬಾಬರ್ ಆಗಲಿ, ಔರಂಗಜೇಬ್ ಆಗಲಿ, ಜಹಾಂಗೀರ್ ಕೂಡ ಅಷ್ಟೇ, ಎಲ್ಲರೂ ಕೂಡ ಈ ರೀತಿ ದೇವಾಲಯಗಳ ನಾಶವನ್ನು ಮಾಡಿದ್ದಾನೆ. ಇದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಬಾಬರ್ ಕೂಡ, ಬಾಬರ್ ನಮಗೆಲ್ಲ ಗೊತ್ತೇ ಇದೆ. ಬಾಬರ್ನ ಒಬ್ಬ ಸರ್ದಾರ್ ಯಾವ ರೀತಿ ರಾಮಜನ್ಮಭೂಮಿ ದೇವಾಲಯವನ್ನು ಅವನು ನಾಶ ಮಾಡಿದ ಹಾಗೆ ಅಂತ, ಮೀರ್ ಬಾಕಿ ಹಾಗೆ ಅಂತ, ಅಲ್ಲಿ ಫಲಕ ಇತ್ತು ಹಾಗೆ ಅಂತ. ಈ ರೀತಿ ಈ ಒಂದು ದೇವಾಲಯವನ್ನು ನಾವು ನಾಶ ಮಾಡಿದ್ವಿ ಅಂತ. ಇವತ್ತು ಮಥುರೆನಲ್ಲಿ ಕೃಷ್ಣ ಜನ್ಮಭೂಮಿ ಏನಿದೆ ಅದರ ಮೇಲ್ಗಡೆ ಮಸೀದಿ ಇದೆ ಅದು. ಅದೇ ರೀತಿ ವಾರಣಾಸಿ ಕಾಶಿನಲ್ಲಿ ಏನು ಮೂಲ ದೇವಾಲಯ ಇತ್ತು ಅದನ್ನು ಔರಂಗಜೇಬನ ಕಾಲದಲ್ಲಿ ಒಡೆಸಿದ್ದಷ್ಟೇ ಅಲ್ಲ, ಮುಂಭಾಗದಲ್ಲಿ ಪೂರ್ತಿ ಅದನ್ನು ಮಸೀದಿ ಮಾಡಿದ್ದಾರೆ. ಇಸ್ಲಾಮಿನ ಪ್ರಕಾರ ಏನು ಅಂತ ಹೇಳಿದರೆ, ಬರೀ ಧ್ವಂಸ ಮಾಡಿ ಅಲ್ಲಿ ದೇವಾಲಯ ಕಟ್ಟೋದಷ್ಟೇ ಅಲ್ಲ, ಅದನ್ನು ಪ್ರದರ್ಶನ ಮಾಡಬೇಕು, ತೋರಿಸ್ಬೇಕು ಹಾಗೆ ಅಂತ. ಅಂದರೆ ಮೂಲ ದೇವಾಲಯದ ಕಂಬಗಳನ್ನು, ಪ್ರತಿಮೆಗಳನ್ನು ಅದನ್ನು ಭಗ್ನ ಮಾಡಿ, ಪ್ರತಿಮೆಗಳನ್ನು ಭಗ್ನ ಮಾಡಿ ಅವೆಲ್ಲದನ್ನು ಕೂಡ ಆ ಮಸೀದಿಯ ಒಂದು ಮಸೀದಿಗಳ ನಿರ್ಮಾಣದಲ್ಲಿ ಬಳಸಿದ್ದಾರೆ. ಇವತ್ತು ಕೂಡ ನೋಡಬಹುದು. ಇವತ್ತೇನು ಆ ಮಸ್ಜಿದ್ ಏನಿದೆ ಅದಕ್ಕೆ ಜ್ಞಾನವಾಪಿ ಮಸ್ಜಿದ್ ಅಂತ ಹೇಳ್ತಾರೆ. ಆ ಮಸ್ಜಿದ್ ಹಿಂಭಾಗದಲ್ಲಿ ಮೂಲ ದೇವಾಲಯದ, ಮೂಲ ಹಿಂದೂ ದೇವಾಲಯದ, ಶಿವನ ದೇವಾಲಯದ ಒಂದು ಭಾಗ ಇದೆ, ಮುಂದೆ ಇದೆ. ಅದರ ಪಕ್ಕದಲ್ಲಿ ಈಗ ಹೊಸ ದೇವಾಲಯ ಇದೆ. ಅದರ ವಿವರಗಳು ಕೂಡ ನಮಗೆ ಗೊತ್ತಾಗುತ್ತೆ. ಅಹಲ್ಯಾಬಾಯಿ ಹೋಳ್ಕರ್ ಅವರು ಆ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿದ್ರು ಹಾಗೆ ಅಂತ. ಅವ್ರದ್ದು ಕೂಡ ಬಹಳ ದೊಡ್ಡ ಸಾಹಸ. ಇಡೀ ದೇಶದಲ್ಲಿ ಆ ರೀತಿ ಆ ದೇವಾಲಯಗಳನ್ನು ಮರುನಿರ್ಮಾಣ ಮಾಡಿದ್ರು. ಅದರ ಒಂದು ಉಸ್ತುವಾರಿಗೆ, ಯೋಗಕ್ಷೇಮಕ್ಕೆ ನೋಡ್ಕೊಳ್ಳೋದಕ್ಕೆ ಕೂಡ ಹಣವನ್ನು ಕೊಟ್ಟರು. ಬಹಳ ದೊಡ್ಡ ಕೆಲಸ.